ಚೇಳೂರು ಮತ್ತು ಬಾಗೇಪಲ್ಲಿ, ಚಿಂತಾಮಣಿ ಸೇರಿದಂತೆ ಅನೇಕ ನಗರ ಮತ್ತು ಹಳ್ಳಿಗಳಲ್ಲಿ ಈ ಬಾರಿಯ ಗಣೇಶ ಚತುರ್ಥಿ ಅತ್ಯಂತ ಭಾರಿ ಉತ್ಸವವಾಗಿ ರೂಪುಗೊಳ್ಳುತ್ತಿದೆ. ವಿವಿಧ ಯುವಕರ ಸಂಘಗಳಿಂದ ಗಣೇಶ ಮೂರ್ತಿಗಳನ್ನು ಊರಿಗೆ ಕರೆದೊಯ್ಯಲಾಗುತ್ತಿದೆ. ಮನೆ ಮನೆಗೂ ಈ ಬಾರಿಯ ಗಣಪನ ಆಗಮನವಿದೆ. ಗೌರಿ ಸಮೇತ ಶ್ರೀ ಗಣೇಶನ ದರ್ಶನಕ್ಕಾಗಿ ಇನ್ನೆರಡು ದಿನ ಮಾತ್ರ ಬಾಕಿ. ಎಲ್ಲ ಹಳ್ಳಿಗಳ ಮನೆಯವರ ಮಕ್ಕಳಿಂದ ಹಿರಿಯರ ತನಕ ಮೂಷಿಕವಾಹನದ ಮೇಲೆ ಬಂದು ಬಾಗಿಲು ತಟ್ಟುತ್ತಿರುವ ನಮ್ಮ ಮನೆದೇವರನ್ನು ಬರಮಾಡಿಕೊಳ್ಳಲು ಸಿದ್ಧರಾಗುತ್ತಿದ್ದಾರೆ. ಕಡುಬು, ಕೊಬ್ಬರಿ ಹೋಳಿಗೆ ಹಾಗೂ ಉದ್ದಿನ ವಡೆಗಳ ಜೊತೆಗೆ ಗೌರಿ ಗಣೇಶನ ನೈವೇದ್ಯ ಸಿದ್ಧವಾಗಿದೆ. ಪ್ರತಿಮೆಗಳು ಹೊಳೆಯುತ್ತಿವೆ. ಹಬ್ಬದ ಪ್ರಕಾಶದಿಂದ ಹಳ್ಳಿ ತಲಾ ಹೊಸ ಉಜ್ವಲತೆಯನ್ನು ಪಡೆದಿದೆ. ಎಲ್ಲರ ಮನೆ ಮನೆಗೂ ಮನೆ ದೇವರು ಗೌರಿ ಗಣೇಶ. ಈ ಬಾರಿಯ ಹಬ್ಬ ಎಲ್ಲರ ಮನೆಗೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ತಂದುಕೊಡಲಿ ಎಂಬ ಹಾರೈಕೆ. Bureau report Rashtra Dhwani news Kannada. ವರದಿಗಾರರು ಎನ್ ನಾಗರಾಜ್, ವೆಂಕಟಾಪುರ.